Hi guys, welcome to my channel. ನಾನು ಇವತ್ತು ಯಾವುದೇ ಆರಿ ವರ್ಕ್ ಇದ್ದು ವಿಡಿಯೋ ಅಪ್ಲೋಡ್ ಮಾಡ್ತಿಲ್ಲ. ಸೊ ತುಂಬ ಜನ ಕೇಳ್ತಿದ್ರು, ನಿಮ್ಮದು ಆನ್ಲೈನ್ ಕ್ಲಾಸ್ ಮಾತ್ರ, ನಾವು ಆಫ್ಲೈನ್ ಕ್ಲಾಸ್ ಇಲ್ವಾ ಅಂತ. ಸೊ ನಾವೀಗ ಮ್ಯಾಂಗ್ಳೂರಲ್ಲಿ ಆಫ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡ್ತಿದ್ದೇವೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ, ಅದಕ್ಕೆ ಕಾಲ್ ಅಥವಾ ಮೆಸೇಜಸ್ ಮಾಡಿ. ನಿಮಗೆ ಬೇರೆ ಆಫ್ಲೈನ್ ಕ್ಲಾಸಲ್ಲಿ ಹೇಗೆ ಅಂದರೆ, ಅಡ್ವಾನ್ಸ್ ಕೋರ್ಸಿಗೆ ಬೇರೆ, ಬೇಸಿಕ್ ಕೋರ್ಸಿಗೆ ಬೇರೆ, ಮಾಸ್ಟರ್ ಕೋರ್ಸಿಗೆ ಬೇರೆ ಇರುತ್ತೆ. ಬಟ್ ನಮ್ಮದು ಅಡ್ವಾನ್ಸ್, ಬೇಸಿಕ್, ಮಾಸ್ಟರ್ ಕೋರ್ಸು ಒಂದೇ ಇದರಲ್ಲಿ, ಒಂದೇ ಪೇಮೆಂಟಲ್ಲಿ ನಾವು ಹೇಳಿಕೊಡ್ತೇವೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಆಫ್ಲೈನ್ ಕ್ಲಾಸು 30 ದಿನದ ಕೋರ್ಸ್ ಇರುತ್ತೆ. ಕಂಪ್ಲೀಟ್ ಕೋರ್ಸು ನಿಮಗೆ ಒಂದು ಫುಲ್ಲು ಪ್ರೊಫೆಷ್ನಲ್ ಬ್ಲೌಸ್ ಡಿಸೈನರನ್ನಾಗಿ ನಾವು ಮಾಡಿಕೊಡ್ತೇವೆ. ಸೊ ಎಲ್ಲ ಸ್ಟಿಚಸ್ಸು ಬರುತ್ತೆ ನಿಮಗೆ, ಬೇಸಿಕ್ಕಿಂದ chain stitch, beads stitch, plus ಮಗ್ಗಮ್ work, zardozi work, 3D work, ಈಗದ್ದು ಯಾವುದೆಲ್ಲ ಲೇಟೆಸ್ಟ್ ಡಿಸೈನ್ಸ್ ಇದೆ ಅದೆಲ್ಲ ಬರುತ್ತೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನಾನು ಕೆಳಗಡೆ ನನ್ನ ನಂಬರ್ ಕೊಟ್ಟಿರ್ತೇನೆ, ಅದಕ್ಕೆ ಕಾಲ್ ಅಥವಾ ಮೆಸೇಜಸ್ ಮಾಡಿ. ನೀವು ನಮ್ಮ ಕ್ಲಾಸಿಗೆ ಜಾಯಿನ್ ಆದಮೇಲೆ ನೀವು ಓನಾಗಿ ಶಾಪ್ ಹಾಕಿ ಪ್ರೊಫೆಷ್ನಲ್ ಆಗಿ ವರ್ಕ್ ಕಲಿಬೋದು. ಅದು ನಾನು ಗ್ಯಾರಂಟಿ ಕೊಡ್ತೇನೆ. ಯಾಕಂದರೆ ನಾನು ಮಾಡಿರುವಂತಹ ವರ್ಕ್ ನೀವು ನೋಡಿರ್ಬೋದು ಯೂಟ್ಯೂಬಲ್ಲಿ. ಸೊ ನಿಮ್ಗೆ ಗೊತ್ತಿರುತ್ತೆ ನಾನು ಎಷ್ಟು ಪ್ರೊಫೆಷ್ನಲ್ ಟೈಪಲ್ಲಿ ವರ್ಕ್ ಮಾಡ್ತೇನೆ ಅಂತ. ನಾನು ಮಾಡುವ ರೀತಿಯಲ್ಲಿ ನಿಮಗೂ ವರ್ಕ್ ಮಾಡ್ಬೋದು. ಸೊ ಮ್ಯಾಂಗ್ಳೂರಲ್ಲಿ ಸ್ಟಾರ್ಟ್ ಮಾಡ್ತಿದ್ದೇವೆ. ಮ್ಯಾಂಗ್ಳೂರು ಸಿಟಿ ಆಗುತ್ತೆ, ಏನು ಹಳ್ಳಿ ಅಲ್ಲ, ಸಿಟಿಯಲ್ಲೇ ಆಗುತ್ತೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಆಫ್ಲೈನ್ ಕ್ಲಾಸ್ ಜಾಯ್ನ್ ಆಗಲಿಕ್ಕೆ, ನಾನು ನಂಬರ್ ಕೊಟ್ಟಿರ್ತೇನೆ, ಅದಕ್ಕೆ ಕಾಲ್ ಅಥವಾ ಮೆಸೇಜ್ ಮಾಡಿ. Thank you.